ನೋಡಿ, ಒಬ್ಬೋ ದೇವರ, ಇಲ್ಲಿ ನೋಡಿ ಸ್ವಾಮಿ, ನೋಡಿ ಎಷ್ಟು ನೀರು ಚೇಂಜ್ ಮಾಡದೆ ಯಾರ ಕಾಲ ಎಲ್ಲಿ ಸತ್ತಿದ್ದೀರಿ ಮಾರಾಯಿ. ಗ್ರೀನ್ ಗ್ರೀನ್ ಆಗಿದೆ, ಅದರಲ್ಲಿ ಎಷ್ಟು ಬಾಟ್ಲ್ ಇದೆ, ತಿಂದಂತ ತಿಂಡಿಯ ತೊಟ್ಟೆ ಅದು ಇದು ಎಲ್ಲ ಇದೆ. ನಗರ ಪಾಲಿಕೆ ಅವರು ಸತ್ತೇ ಹೋಗಿದ್ದಾರೆ ಅಂತೇಳಿ ಅನಿಸುತ್ತೆ. ಯಾರು ಬರಲೇ ಇಲ್ಲ ಇಲ್ಲಿಗೆ. ಇವರಿಗೆ ಸಂಬಳ ಕೊಡೋದು ಯಾಕೆ? ರೋಷ ಬರುದಿಲ್ವಾ?
वो कपड़ा दिया, वो फेंकने का है।
ಪಂಪ್ವೆಲ್ ಸರ್ಕಲ್ನ ನಡುವು ಒಂದು ಸರ್ಕಲ್ ಅಲ್ಲಿ ಒಂದು ಫ್ಲೈಓವರ್ ಹೋಗುತ್ತೆ ನೋಡಿ. ಇದು ಫ್ಲೈಓವರ್ ಮೇಲ್ಗಡೆ, ನಾನು ನಿಂತಿರುವಂತಹ ಮೇಲ್ಗಡೆ ಇದು ಫ್ಲೈಓವರ್. ಅದರ ಕೆಳಗಡೆ ಒಂದಷ್ಟು ಏರಿಯಾ ಮಾಡಿದ್ದಾರೆ. ಅಂದ್ರೆ I mean ಒಳಗಡೆ ಯಾವ ರೀತಿ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅಂತೇಳಿ ಗೊತ್ತಿಲ್ಲ. ಸೊ ಇಲ್ಲಿ ನೋಡಿ, ಇವರು ಬಂದು ಇಲ್ಲಿ ಬಲೂನ್ ವ್ಯಾಪಾರ ಮಾಡೋರಂತೆ. ಮಾತಾಡುವಾಗ ಹೇಳಿದ್ರು ಇವರು ಬಂದು ಬಲೂನ್ ವ್ಯಾಪಾರ ಮಾಡ್ತಾರೆ ಅಂತ ಹೇಳಿ ಇಲ್ಲಿ. ಸೊ ಇಲ್ಲಿ ಬಲೂನ್ ವ್ಯಾಪಾರ ಮಾಡಿ ಇವರು ಇಷ್ಟು ಗಲೀಜು ಮಾಡಿಟ್ಟಿದ್ದಾರೆ. ಮಲಗೋಕೆ ಮಾಡಿರುವಂತ ವಿಚಾರ, ಮಲಗ್ಲಿ ತೊಂದರೆ ಇಲ್ಲ, ಏನೋ ಮಾಡ್ಲಿ. ಇಲ್ಲಿ ಇಲ್ಲಿ ಗೇಟ್ ಹಾಕಿದ್ದಾರೆ, ಇಲ್ಲಿ ನಾಲ್ಕು ಸುತ್ತನೂ ಗೇಟ್ ಹಾಕಿದ್ದಾರೆ. ಆದ್ರೂ ಕೂಡ ಇದರ ಒಳಗಡೆ ಯಾವ ರೀತಿ ಬಂದ್ರು ಅನ್ನುವಂಥ ಪ್ರಶ್ನೆ ಒಂದು. ಮತ್ತೊಂದು ಏನು ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಎಷ್ಟು ಗಲೀಜು ಮಾಡಿ ಇಟ್ಟಿದ್ದಾರೆ. ಇವರು ಅಡುಗೆ ಮಾಡುವುದೇ ಇಲ್ಲಿ ನೋಡಿ, ನೋಡಿ ಇಲ್ಲೇ ಅಡುಗೆ ಮಾಡ್ತಾರೆ. ಇದರ ಒಳಗಡೆ ನೋಡಿ, ಇಲ್ಲಿ ಅಡುಗೆ ಮಾಡ್ತಾರೆ, ಅಲ್ಲಿ ಅಲ್ಲಿ ಇದೆಲ್ಲ ಮಾಡ್ತಾರೆ. ಇಲ್ಲಿ ಅವರಲ್ಲ ಅವರು. ಕಿದರ್ ಸೆ ಆಪ್ ಆಪ್ ಕಿದರ್ ಸೆ ಕಿದರ್ ಸೆ ಮಹಾರಾಷ್ಟ್ರ, ಮುಂಬೈ ಮುಂಬೈ ಮಹಾರಾಷ್ಟ್ರದಿಂದ ಬಂದು ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ನೋಡಿ ನೋಡಿ ಒಂದು ಒಂದಷ್ಟು ನೋಡಿ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಇಲ್ಲಿ ಡಬ್ಬ ನೋಡಿ, ಡಬ್ಬ ನೋಡಿ, ಇಲ್ಲಿ ಡಬ್ಬ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ. ಇಲ್ಲಿ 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 ಬಿಸಾಡಿರುವಂತದ್ದು. ಇಲ್ಲಿ ನೋಡಿ, ಇದರ ಒಳಗಡೆ ನೋಡಿ, ಇದರ ನೋಡಿ, ಇದರ ಒಳಗಡೆ ನೋಡಿ, ಇಲ್ಲಿ ಇಲ್ಲಿ ತೋರಿಸಿ ನೋಡಿ. ಅಲ್ಲಿ ನೋಡಿ, ಸಿಗರೇಟ್ ಅದು ಇದು ಕಪ್ಪೆ ಎಲ್ಲ ಬಂದಿದೆ. ಈ ನೀರಲ್ಲಿ ಇದು ಕಾಣುದಿಲ್ಲ, ಇದರಲ್ಲಿ ಡೆಂಗು ಬರುದಿಲ್ವಾ ಮಹಾನಗರ ಪಾಲಿಕೆಯವರು? ಇದರ ಡೆಂಗು ಬರುದಿಲ್ವಾ ಸ್ವಾಮಿ? ಇದರ ಒಳಗಡೆ ಎಷ್ಟಿದೆ ನೋಡಿ, ನೋಡಿದ್ರೆ ಗೊತ್ತಾಗ್ತದೆ. ಕಾಣ್ತದ, ಕ್ಲೀನ್ ಕಾಣ್ತದ ನೋಡಿ. ಕಪ್ಪೆ ಇದೆ, ಸೊಳ್ಳೆ ಇದೆ. ಮಂಗಳೂರಿನ ಜಂಕ್ಷನ್ ಇದು, ಹಾರ್ಟ್ ಆಫ್ the city ಪಂಪ್ವೆಲಲ್ಲಿ ನಾವು ಇರುವಂತದ್ದು. ನೋಡಿ ಎಷ್ಟು ಕೊಳಕಿದೆ. ಎಲ್ಲಿದ್ದೀರಿ ಮಹಾನಗರ ಪಾಲಿಕೆಯವರೇ? ನಿಮ್ಗೆ ಬಡವರ ಮೇಲೆ ದೌರ್ಜನ್ಯ ಮಾಡ್ಲಿಕ್ಕೆ ಮಾತ್ರ ಇರುವಂತದ್ದು ನೀವು. ನೋಡಿ ಏನದು, ಎಷ್ಟು ಕೊಳಕಿದೆ, ಎಷ್ಟು ಏನೆಲ್ಲ ತಿ ಬಿಸಾಡುದೆ ಅದರ ಒಳಗಡೆ ಇವರು. ಇಲ್ಲಿ ನೋಡಿ, ಅದು ಬೇಡಿ, ಇಲ್ಲಿ ಬನ್ನಿ ನೋಡಿ, ಇಲ್ಲಿ ಗೇಟ್ ಹಾಕಿದ್ದಾರೆ ಕಂಪ್ಲೀಟ್ ಆಗಿ. ಇದು ನಾಲ್ಕು ಸುತ್ತ ಕೂಡ ಬಂದು ಇದೆ. ನಾವು ಕೂಡ ಮೇಲ್ಗಡೆಯಿಂದಲೇ ಬಂದಿರುವಂಥದ್ದು. ಇವರನ್ನು ನೋಡಿ, ಇಲ್ಲಿ ಗೇಟ್ ಲಾಕ್ ಮಾಡಿದ್ದಾರೆ. ಇವರು ಹೇಗೆ ಹಾರ್ಕೊಂಡು ಬಂದ್ರು, ಹಾರ್ಕೊಂಡು ಬಂದು ಇಲ್ಲಿ ಇಷ್ಟು ಗಲೀಜು ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ನಿಮ್ಗೆ ಇದಕ್ಕೆ ಕಾಣುದಿಲ್ವಾ? ಕಾರ್ಪೊರೇಷನ್ ಅವರಿಗೆ ಕಾಣುದಿಲ್ವಾ? ನೋಡಿ, ಒಬ್ಬೋ ದೇವರ, ಇಲ್ಲಿ ನೋಡಿ ಸ್ವಾಮಿ, ನೋಡಿ ಎಷ್ಟು ನೀರು ಚೇಂಜ್ ಮಾಡದೆ ಯಾರ ಕಾಲ ಎಲ್ಲಿ ಸತ್ತಿದ್ದೀರಿ ಮಾರಾಯಿ. ಮಹಾನಗರ ಪಾಲಿಕೆಯವ್ರು ನಿಮ್ಗೆ ಕಾಣುದಿಲ್ವಾ ಇದು? ಇದರಿಂದ ಇಂಥ ಡೊಂಗು ಡೆಂಗ್ಯೂ ಗಿಂಗ್ಯೂ ಬರುದಿಲ್ವಾ ನಿಮ್ಗೆ? ನಿಮ್ಗೆ ಇದನ್ನೆಲ್ಲ ಬಂದು ನೋಡ್ಲಿಕ್ಕೆ ಆಗುದಿಲ್ವಾ? ಈ ಬಡವರ ಮೇಲೆ ದೌರ್ಜನ್ಯ ಮಾಡುದಾ ನೀವು? ಏನ್ ಮಾಡ್ತಾ ಇದ್ದೀರಾ ಮಹಾನಗರ ಪಾಲಿಕೆ? ನಾವು ಬಂದು ಇದನ್ನು ತೋರಿಸ್ಬೇಕಾ ನಿಮ್ಗೆ? ನಾವು ಬಂದು ತೋರಿಸ್ಬೇಕಾ?
ಒಮ್ಮೊಮ್ಮೆ ನೋಡಿದಾಗ ಬೇಸರ ಆಗುತ್ತೆ. ಇವರುಗಳು ದೊಡ್ಡ ದೊಡ್ಡದಾಗಿ ಮಾತಾಡೋದು ಸ್ವಚ್ಛ ನಗರ ಸೌಂದರ್ಯ ಮತ್ತೊಂದು ಸೌಂದರ್ಯ ಅಂತೆ. ಜಂಕ್ಷನ್ ಅಲ್ಲಿರುವಂತಹ ಹಾರ್ಟ್ ಆಫ್ the city ಮಂಗಳೂರಿನ ಜಂಕ್ಷನ್ ಅಲ್ಲಿರುವಂತಹ ಪಂಪೈಲಲ್ಲಿ ಇಷ್ಟೊಂದು ಕೊಳಕಿದೆ ಒಳಗಡೆ ಅಂತ ಹೇಳಿದ್ರೆ, ಇಲ್ಲಿ ಬ್ಯಾನರ್ ಎಲ್ಲ ಹಾಕ್ಲಿಕ್ಕೆ ಇರುವಂತದ್ದು ನಗರ ಸೌಂದರ್ಯ ಅಂತ ಬ್ಯಾನರ್ ಹಾಕಿದ್ರೆ ನಗರ ಸೌಂದರ್ಯ ಆಗುತ್ತಾ? ಅದ್ರ ಎದುರುಗಡೆ ಬ್ಯಾನರ್ ತೋರಿಸಿ, ಆ ಬ್ಯಾನರ್ ಹಾಕಿದ್ರೆ ಇವರಿಗೆ ಇದು ನಗರ ಸೌಂದರ್ಯ ಆಗುತ್ತಾ? ಅದನ್ನೆಲ್ಲ ತೆಗಿಲಿಕ್ಕೆ ಆಗುದಿಲ್ಲ ಇವರಿಗೆ. ಒಂದು ಸುತ್ತ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಅದನ್ನು ಯಾವ ರೀತಿ ಹಿಡ್ಕೊಳ್ಬೇಕು ಅಂತ ಹೇಳಿ ಗೊತ್ತಿಲ್ಲದಂತಹ ನಗರ ಪಾಲಿಕೆಯವರು ಇದನ್ನು ಮಾಡಿದ್ದಕ್ಕೆ ಯಾರು ದೊಡ್ಡ ದೊಡ್ಡ ಸಾಲು ಸಾಲು ಕಸ, ಆ ನೀರು ಸಮೇತ ಗ್ರೀನ್ ಗ್ರೀನ್ ಆಗಿದೆ, ಬರ್ತದ ಗ್ರೀನ್ ಆಗಿ ನೋಡಿ, ಅದ್ರ ನೀರು ಸಮೇತ ಗ್ರೀನ್ ಗ್ರೀನ್ ಆಗಿದೆ, ಗ್ರೀನ್ ಗ್ರೀನ್ ಆಗಿದೆ. ಅದರಲ್ಲಿ ಎಷ್ಟು ಬಾಟ್ಲ್ ಇದೆ, ತಿಂದಂತ ತಿಂಡಿಯ ತೊಟ್ಟೆ ಅದು ಇದು ಎಲ್ಲ ಇದೆ. ನಗರ ಪಾಲಿಕೆಯವರು ಸತ್ತೇ ಹೋಗಿದ್ದಾರೆ ಅಂತೇಳಿ ಅನಿಸುತ್ತೆ. ಯಾರು ಬರಲೇ ಇಲ್ಲ ಇಲ್ಲಿಗೆ. ಇವರಿಗೆ ಸಂಬಳ ಕೊಡೋದು ಯಾಕೆ? ರೋಷ ಬರುದಿಲ್ವಾ? ನಾವು ಟ್ಯಾಕ್ಸ್ ಕಟ್ತೇವೆ ಇಲ್ಲಿ, ನಾವು ಟ್ಯಾಕ್ಸ್ ಕಟ್ತೇವೆ, ಇವರು ಸಂಬಳ ಅಲ್ಲಿ ಕೂತು ಪಡೆಯೋಕೆ ಏನಕ್ಕೆ ಪಡೆಯೋಕೆ? ಇವರಿಗೆ ಬಡವರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಇದನ್ನೆಲ್ಲ ನೋಡ್ಲಿಕ್ಕೆ ಆಗುದಿಲ್ಲ ಇವರಿಗೆ. ಎಲ್ಲಿ ಸತ್ತಿದ್ದೀರಾ ನಗರ ಪಾಲಿಕೆಯವರೇ? ಬನ್ನಿ ಇಲ್ಲಿ ಒಮ್ಮೆ ನೋಡಿ. ಇವರಿಗೆ ಇದೆಲ್ಲ ಅರ್ಥ ಆಗುದಿಲ್ಲ ಇವರಿಗೆ. ಪಂಪೈಲ್ ಇಷ್ಟು ಹಾರ್ಟ್ ಆಫ್ the city ಸುತ್ತ ತಿರುಗಿಸಿ ಪಂಪ್ವೆಲ್ ನೋಡಿ, ಪಂಪ್ವೆಲ್ ಕಾಣ್ತದೆ ನಿಮ್ಗೆ, ಇಡೀ ಪಂಪೈಲ್ನ ಒಳಗಡೆ ಇರುವಂತದ್ದು ಇಲ್ಲಿ ನೋಡಿ. ಇದರಿಂದ ಡೆಂಗ್ಯೂ ಎಲ್ಲ ಬರುದಿಲ್ವಾ? ನಾನು ಹೇಳೋದು ಇಷ್ಟೇ, ಏನು ಅಂತ ಹೇಳಿದ್ರೆ ಈ ಅಧಿಕಾರಿಗಳಿಗೆ ಒಂದು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಬಿಸಾಡಿದ್ದು, ಮೂಲೆ ಮೂಲೆಯಲ್ಲಿ ಬಿಸಾಡಿಂತದ್ದು. ನಾನು ಇಲ್ಲಿಯ ಜನಗಳಿಗೆ ಅಥವಾ ಅಧಿಕಾರಿಗಳಿಗೆ ಏನ್ ಹೇಳ್ತೇನೆ ಅಂತ ಹೇಳಿದ್ರೆ, ದಯವಿಟ್ಟು ನೋಡಿ, ಇವರು ಬಂದಿದ್ದಾರೆ, ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ನಾಲ್ಕು ಕಡೆ ಕೂಡ ಬಂದಿದೆ, ಎಲ್ಲೂ ಹೋಗೋಕೆ ಇದರ ಒಳಗಡೆ ಬರೋಕೆ ಜಾಗ ಇಲ್ಲ. ನಾವು ಕೂಡ ಮೇಲ್ಗಡೆಯಿಂದ ಹಾರಿ ಬಂದಿರುವಂಥದ್ದು, ಇವರನ್ನು ನೋಡೋಕೆ ಮಾತಾಡಿಸೋಕೆ ಯಾರಿವರು ಅನ್ನುವಂಥ ವಿಚಾರದಲ್ಲಿ. ಇವರು ಒಂದು ವೇಳೆ ಇಲ್ಲಿ ಬಂದು ಏನಾದ್ರೂ ಬಾಂಬ್ ಇಟ್ಟು ಹೋದ್ರೆ ಯಾರು? ಮಹಾರಾಷ್ಟ್ರದಿಂದ ಬಂದಿದ್ದಾರಪ್ಪ, ಇವ್ರು ಬಂದಿದ್ದಾರೆ, ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ ಗೊತ್ತಿಲ್ಲ, ಮಲಗಿದ್ದಾರೆ, ಬೆಂಕಿ ಅಲ್ಲಿ ನೀವು ನೋಡ್ತಾ ಇದ್ರಿ, ಅಡುಗೆ ಮಾಡ್ತಾ ಇದ್ದಾರೆ, ಏನಾದ್ರೂ ಬೆಂಕಿ ಹೆಚ್ಚು ಕಡಿಮೆ ಆಗಿ ಫುಲ್ ಬೆಂಕಿ ಬಿದ್ದರೆ ಏನ್ ಮಾಡ್ತಾರೆ? ಅಥವಾ ಯಾರಾದ್ರೂ ಹೇಳ್ತಾರೆ ಆ ಪಂಪೆಲ್ಗೆ ಒಂದು ನೀವು ಅಲ್ಲಿ ಮಲಗ್ತಿರಲ್ಲ, ಅಲ್ಲಿ ಕೊಂಡೋಗಿ ಬಾಂಬ್ ಇಡಿ ಅಂತೇಳಿ. ಬಾಂಬ್ ಇಟ್ಟರೆ ಯಾರು ಗತಿ? ಇವರನ್ನು ಯಾರಾದ್ರೂ ಬಂದು ಕೇಳಿದ್ದೀರಾ? ಇಲ್ಲಿಯೇ ಪೊಲೀಸರು ಕೂಡ ಇರ್ತಾರೆ ಪಂಪಲ್ಲಿ, ಅವರನ್ನು ಯಾರಾದ್ರೂ ಕೇಳಿದ್ರ? ಒಳಗಡೆ ಬಂದು ಒಂದು ಎಷ್ಟು ಒಳಗಡೆ ಇದಾಗಿದೆ ನೋಡ್ರಿ. ಇದು ಯಾವ ಯಾವ ಕಾಟಾಚಾರಕ್ಕೆ ಮಾಡಿದ್ದು ಹಾಗಾದ್ರೆ? ಇದು ಯಾಕೆ ಬೇಕಿತ್ತು? ಇದು ಓಪನ್ ಬಿಡ್ಬೋದಿತ್ತಲ್ಲ ಈ ಪ್ಲೇಸನ್ನು, ಇದು ಯಾಕೆ ಮಾಡಿದ್ದು? ಇದು ಯಾವ ಕಾಟಾಚಾರಕ್ಕೆ ಮಾಡಿದ್ದಾದ್ರೆ? ಇದೆಲ್ಲ ಪೂರ್ತಿ ಬಂದ್ ಮಾಡಿ ಮಾಡಿದಿರಲ್ವ, ಸರ್ಕಲ್ ಟೈಪ್ ಬೇರೆ ರೀತಿಯಲ್ಲಿ ಮಾಡ್ಬೋದಿತ್ತಲ್ಲ. ಇದು ಬಂದ್ ಮಾಡಿ ಅಂತ ಕಸ ತಿಂಗ್ಲಿಕ್ಕೆ, ಮತ್ತೆ ಅಲ್ಲಿ ಸಿಗರೇಟ್ ಎಳೆಯಲಿಕ್ಕೆ, ಮತ್ತೆ ಅಲ್ಲಿ ಪ್ಲಾಸ್ಟಿಕ್ ಬಿಸಾಡ್ಲಿಕ್ಕೆ, ಇದರಿಂದ ರೋಗ ಹರಡ್ಲಿಕ್ಕೆ, ಇದರಿಂದ ಬರುದಿಲ್ಲ ರೋಗ. ಮಹಾನಗರ ಪಾಲಿಕೆ ಅವರಿಗೆ ನಾವು ಟ್ಯಾಕ್ಸ್ ಕಟ್ತೀವಿ, ಇವರಿಗೆ ಸಂಬಳ ಕೊಡ್ತೀವಿ, ಯಾಕೆ ಅಂತೇಳಿ ಕೇಳುವಂಥದ್ದು ನಾನಿಷ್ಟೇ. ಇದನ್ನೆಲ್ಲ ನೋಡ್ಲಿಕ್ಕೆ ಆಗೋದಿಲ್ವ? ಬಡವರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರೆ ಎಷ್ಟು ನಿಮ್ಮ ಮಹಾನಗರದ ಪಾಲಿಕೆಯ ಒಳಗಡೆನೆ ಇದ್ದಂಥದ್ದನ್ನು ನಿಮಗೆ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಟಾಯ್ಲೆಟ್ ಅಷ್ಟೊಂದು ಗಲೇಜೆ ಆಗಿದೆ. ಮಹಾನಗರ ಪಾಲಿಕೆಯಲ್ಲಿ ಬಿಯರ್ ಬಾಟ್ಲ್ ಇದೆ, ಇದನ್ನು ನಿಮ್ಗೆ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ನೀವು ಏನ್ರಿ ಮಾ ಸ್ವಚ್ಛ ಮಂಗಳೂರು ಮಾಡ್ತೀರಾ? ಮಂಗಳೂರು ಆರು ಏನೋ ಸ್ವಚ್ಛ ಮಂಗಳೂರು ಅಂತೆ, ಸೌಂದರ್ಯ ನಗರ ಅಂತೆ. ಏನ್ ಯಾವ ರೀತಿಯ ಸೌಂದರ್ಯ ನಗರ ಮಾಡ್ತಾರೆ? ಸ್ಮಾರ್ಟ್ ಸಿಟಿಯ ಯೋಜನೆ ಅಡಿಯಲ್ಲಿ ಎಷ್ಟೆಲ್ಲ ಕಾಸು ಬಂದಿದೆ, ಎಲ್ಲೋಗಿದೆ? ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನು ಎತ್ತೇ ಎತ್ತೀವಿ, ಪಿನ್ ಟು ಪಿನ್ ಡೀಟೇಲ್ಸ್ ಕೊಡಲೇಬೇಕು. ಆರ್ ಟಿ ಐ ಮುಖಾಂತರ ಎಲ್ಲಾನು ತೆಗಿತೀವಿ, ಎಲ್ಲಾನು ಬಯಲು ಮಾಡೇ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಬಡವರ ಮೇಲೆ ದೌರ್ಜನ್ಯ ಮಾಡೋಕೆ ಹೊರಟಿರುವಂತಹ ಮಹಾನಗರ ಪಾಲಿಕೆ ಅವರಾಗಿ ಯಾರು ದೌರ್ಜನ್ಯ ಮಾಡೋಕೆ ಹೊರಟಿದ್ದೀರಾ? ಸ್ವ ಏನೋ ನಗರ ಸೌಂದರ್ಯ, ಟ್ರಾಫಿಕ್ ಆಗಬಾರ್ದು, ಫುಟ್ಪಾತಲ್ಲಿ ಜನರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಎಲ್ಲಾನು ಕರೆಕ್ಟ್ ಆಗಬೇಕು. ಇಲ್ಲಾಂದ್ರೆ ಯಾರ್ದು ಕೂಡ ಮುಟ್ಟಬಾರ್ದು. ಎಲ್ರಿಗೂ ಕೂಡ ಬೆಂಗಳೂರಿಂದ ಬರುವವರಿಗೆ ಮಂಗಳೂರು ನೋಡಬೇಕು, ಮಂಗಳೂರು ಎಷ್ಟು ಸುಂದರವಾಗಿದೆ ಅನ್ನುವಂಥ ರೀತಿಯಲ್ಲಿ ನೋಡಬೇಕು ಅಂತ ಹೇಳಿದ್ರೆ ಈ ಪಂಪ್ವೆಲ್ ಸರ್ಕಲೇ ನೋಡಿ, ಅಲ್ಲಿ ಪ್ಯಾನ್ ಮಾಡಿ ತೋರಿಸಿ. ಆ ಪಂಪ್ವೆಲ್ ಸರ್ಕಲೇ ಎಲ್ರಿಗೂ ಕೂಡ ಬ್ಯಾಂಗ್ಳೂರ್ನವರಿಗೆ ಮಂಗಳೂರು ನೋಡಬೇಕು ಅಥವಾ ಬೇರೆ ಎಲ್ಲಿಂದಲೂ ಬಂದರೆ ಮಂಗಳೂರು ನೋಡಬೇಕು, ಎಷ್ಟು ಸುಂದರವಾಗಿದೆ ಅನ್ನುವಂಥ ವಿಚಾರದಲ್ಲಿ ನೋಡಬೇಕಾದ್ರೆ welcome ಮಾಡುವಂಥ ಮೇನ್ ಸರ್ಕಲ್ ಮಂಗಳೂರಿನ ಪಂಪ್ವೆಲ್ ಸರ್ಕಲಲ್ಲಿ ಇದ್ದೀವಿ. ಬ್ಯಾಂಗ್ಳೂರಿಂದ ಅಥವಾ ಹೊರ ರಾಜ್ಯದಿಂದ, ಹೊರ ದೇಶದಿಂದ ಮಂಗಳೂರಿಗೆ ಬರ್ ಬರುವುದಾದರೆ ಕಾರ್ಪೊರೇಷನ್ ಅವರು ಮಂಗಳೂರಿಗೆ ಜನರನ್ನು ಯಾವ ರೀತಿ welcome ಮಾಡ್ತಾರೆ ಅಂತ ಹೇಳಿದ್ರೆ ಈ ಡ್ರೈನೇಜ್ನ ಮುಖಾಂತರ, ಈ ಒಂದು ಕೊಳಕು ಡ್ರೈನೇಜ್ನ ಮುಖಾಂತರ ಅಂತ ಹೇಳಿದ್ರೆ ಅವರಿಗೆ ಸ್ವಾಗತ ಕೊಡುವಂಥದ್ದು ಬರೀ ಈ ಕೊಳಕು ಡ್ರೈನೇಜ್ನ ಮುಖಾಂತರ, ಒಂದಷ್ಟು ವಾಸನೆಯ ಮುಖಾಂತರ. ಬನ್ನಿ, ನಮ್ಮ ಮಂಗಳೂರು ಎಷ್ಟು ಸ್ವಚ್ಛ ಇದೆ ಅನ್ನುವಂಥದ್ರಲ್ಲಿ ಈ ವಾಸನೆಯನ್ನು ಇಟ್ಕೊಂಡು ಮಂಗಳೂರಿಗೆ ಎಂಟ್ರಿ ಆಗಬೇಕು. ಇದು ಎಲ್ಲ ಕಾರ್ಪೊರೇಷನ್ ಅವರಿಗೆ ಕಾಣೋದಿಲ್ವಾ? ಇಲ್ಲಿ ಪಾರ್ಕಿಂಗ್ ಎಲ್ಲಿದೆ ನೋಡಿ, ಈ ಬಿಲ್ಡಿಂಗ್ ನಾನು ಹಿಂದ್ಗಡೆ ನಿಂತಿದ್ದೀನಿ ನೋಡಿ, ಏನು ಫ್ರಂಟಲ್ಲಿ ನಿಂತಿದ್ದೀನಿ, ಅದರ ಹಿಂದ್ಗಡೆ ಇಡುವಂಥ ಬಿಲ್ಡಿಂಗ್ಗೆ ಯಾವ ರೀತಿಯಾಗಿ ಪಾರ್ಕಿಂಗಲ್ಲಿ ನಿಲ್ಲಿಸಿದ್ದಾರೆ ಅನ್ನುವಂಥ ವಿಚಾರವನ್ನು ನೋಡಿ. ರೋಡಲ್ಲೇ ಪಾರ್ಕಿಂಗ್ ಕೊಟ್ಟಿದ್ದಾರೆ. ಇದು ಜನರಿಗೆ ತೊಂದರೆ ಆಗೋದಿಲ್ವಾ? ಇದು ಟ್ರಾಫಿಕ್ಕಿಗೆ ತೊಂದರೆ ಆಗೋದಿಲ್ವಾ? ಮತ್ತೊಂದು ಏನು ಅಂತ ಹೇಳಿದ್ರೆ, ನೋಡಿದ್ರೆ ಗೊತ್ತಾಗುತ್ತೆ, ಬಿಯರ್ ಬಾಟ್ಲ್ಗಳು ಅಲ್ಲೇ ಬಿಸಾಡಿದಂಥ ಬಿಯರ್ ಬಾಟ್ಲ್ಗಳು, ಅಲ್ಲಿರುವಂತಹ ವೈನ್ ಶಾಪ್ನ ಬಿಯರ್ ಬಾಟ್ಲ್ಗಳು ಪಕ್ಕದಲ್ಲೇ ಬಿಸಾಡಿದ್ದಾರೆ. ಅಷ್ಟೊಂದು ಬಿಯರ್ ಬಾಟ್ಲ್ಗಳಿದೆ. ಇದು ಎಲ್ಲಾನು ಯಾರಿಗೂ ಕೂಡ ಕಾಣೋದಿಲ್ಲ. ಏನ್ ಮಾಡ್ತಾ ಇದೆ ಈ ಡ್ರೈನೇಜ್ನ ನೀರು? ಏನೆಲ್ಲ ಏಸಿಗೆ ಮಾಡ್ತಾರೆ, ಆ ಡ್ರೈನೇಜ್ನ ನೀರು ಇದರಲ್ಲೇ ಹರಿದುಕೊಂಡು ಹೋಗಬೇಕು. ಸೊ ಇವರಿಗೆ, ಕಾರ್ಪೊರೇಷನ್ ಅವರಿಗೆ ಇದೆಲ್ಲ ಕಾಣೋದಿಲ್ವಾ? ಅವಾಗಲೇ ಹೇಳಿದ ಹಾಗೆ ಆ ಪಂಪ್ವೆಲ್ ಸರ್ಕಲ್ ಅಲ್ಲಿ ಭಿಕ್ಷುಕರು ಕೂಡ ಬಂದು ವಾಸ ಮಾಡ್ತಾ ಇದ್ದಾರೆ. ನಿರಾಶ್ರಿತರಿಗೆ ಒಂದು ಪಚ್ಚಿನಡ್ಕದಲ್ಲಿ ಆಶ್ರಮ ಕೂಡ ಇದೆ. ಅಲ್ಲಿಗೆ ಹಾಕುವ ಬದಲು ಇಲ್ಲಿ ಭಿಕ್ಷುಕರನ್ನು ಭಿಕ್ಷಾಟನೆ ಮಾಡೋಕ್ಕೆ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಅವರು ಹೇಳುವಾಗ ಹೇಳ್ತಾರೆ ಏನು ಅಂತ ಹೇಳಿದ್ರೆ, ನಾವು ಬಲೂನ್ ಮಾಡೋಕೆ ಬಂದಿರುವಂಥದ್ದು ಅಂತೇಳಿ. ಬಲೂನ್ ಯಾಕೆ ಇವರಿಗೆ ಮುಂಬೈ ಮಹಾರಾಷ್ಟ್ರದಲ್ಲಿ ಬಲೂನ್ ಮಾರೋಕ್ಕಾಗೋದಿಲ್ವಾ? ಮಂಗಳೂರಲ್ಲೇ ಬಂದು ಬಲೂನ್ ಮಾರ್ಬೇಕಾ? ಇಂಥದ್ರಿಂದಲೇ ಕಳ್ಳರು ಕೂಡ ಜಾಸ್ತಿ ಆಗುವಂಥದ್ದು. ಒಂದಷ್ಟು ನೋಡ್ತಾ ಹೋಗ್ತಾರೆ, ಒಂದಷ್ಟು ನೋಡ್ತಾ ಹೋಗ್ತಾರೆ. ನೋಡ್ತಾ ಹೋಗಿದಾಗ ಅವ್ರಿಗೆ ಗೊತ್ತಾಗುತ್ತೆ ಯಾವ ಏರಿಯಾದಲ್ಲಿ ಎಷ್ಟು ಜನ ಇದ್ದಾರೆ, ಎಲ್ಲಿ ಕಳ್ಳತನ ಮಾಡ್ಬೋದು ಅಂತೇಳಿ. ಮಹಾರಾಷ್ಟ್ರದಿಂದ ಬರ್ತಾರೆ, ಇಲ್ಲಿ ವಾಸ ಮಾಡ್ತಾರೆ, ಒಂದಷ್ಟು ಕಳ್ಳತನ ಕೂಡ ಮಾಡಿ ಹೋಗ್ತಾರೆ. ಸೊ ಹಾಗಾಗಿ ಇವರುಗಳನ್ನು ಎಬ್ಬಿಸೋಕೆ ಆಗೋದಿಲ್ಲ. ಮಂಗಳೂರಲ್ಲೇ ಹುಟ್ಟಿ, ತುಳುನಾಡಿನಲ್ಲೇ ಹುಟ್ಟಿ ಬೆಳೆದವರ ಮೇಲೆ ಇವರ ದರ್ಪ ನಡೆಯುತ್ತೆ. ಸೊ ಹಾಗಾಗಿ ಇದು ಎಲ್ಲಾನು ಈ ಕಾರ್ಪೊರೇಷನ್ ಅವರಿಗೆ ಕಾಣುದಿಲ್ಲ. ನೋಡಿ, ಅಲ್ಲಿ ಥರ್ಮಕೋಲ್ ಬಿದ್ದಿರುವಂಥದ್ದು ನೋಡಿ, ಮರಳು ಬಿದ್ದಿರುವಂಥದ್ದು ನೋಡಿ. ಇದು ನಮ್ಮ ಮಂಗಳೂರು ಹೊರ ದೇಶದಿಂದ, ಹೊರ ರಾಜ್ಯದಿಂದ, ಬೆಂಗಳೂರಿಂದ ಬರುವವರಿಗೆ ಸ್ವಾಗತ ಕೋರುವಂತಹ ಒಂದು ಒಳ್ಳೆಯ ನಗರ ಸೌಂದರ್ಯವಿರುವಂತಹ ಸ್ಮಾರ್ಟ್ ಸಿಟಿ ಅಂಡರಲ್ಲಿ ಬಂದಂತಹ ಮಂಗಳೂರಿನ ವಿಚಾರ. ಇಂಚಿಂಚು ವಿಚಾರವನ್ನು ಬಯಲು ಮಾಡ್ತಾನೆ ಹೋಗ್ತೀವಿ ಖಂಡಿತವಾಗ್ಲೂ. ಯಾಕೆಂತ ಹೇಳಿದ್ರೆ ಬಡವರ ಮೇಲೆ ಮಾತ್ರ ಇವರು ದರ್ಪವನ್ನು ತೋರಿಸುವಂಥದ್ದು. ಸೊ ಹಾಗಾಗಿ ಎಲ್ಲಿಯವರೆಗೆ ಬಡವರ ಮೇಲೆ ಇರುವಂತಹ ದರ್ಪ ನಿಲ್ಲೋದಿಲ್ವೋ, ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡೋಕ್ಕಾಗೋದಿಲ್ವೋ, ಅವರು ಏನಾದರೂ ತಪ್ಪು ಮಾಡಿದ್ರೆ ತೆಗಿಲಿ. ಬೇರೆಯವರು ಕೂಡ, ದೊಡ್ಡ ವ್ಯಕ್ತಿಗಳು ಕೂಡ ಪಾರ್ಕಿಂಗ್ ಇಲ್ಲದ ಸ್ಥಳದಲ್ಲಿ ಬಿಲ್ಡಿಂಗ್ ಅನ್ನು ಕಟ್ಟಿದ್ದಾರೆ, ಅದನ್ನು ಕೂಡ ಡೆಮೊಲಿಷ್ ಮಾಡಲೇಬೇಕು. ಅಲ್ಲಿಯವರೆಗೆ ಹೋರಾಟ ನಿಲ್ಲೋದಿಲ್ಲ. ಇದಕ್ಕೆ ತಾರ್ಕಿಕ ಅಂತ್ಯ ಸಿಗಲೇಬೇಕು. ಮಂಗಳೂರು ಅಂತ ಹೇಳಿದ್ರೆ ಎಲ್ಲರನ್ನು welcome ಮಾಡುವಂತಹ ಸಿಟಿ ಇದು ಪಂಪ್ವೆಲ್ ಸರ್ಕಲ್. ಸೊ ಅಲ್ಲೇ ಇಷ್ಟೊಂದು ಗಲೇಜು ಇದೆ ಅಂತ ಹೇಳಿದ್ರೆ ಮತ್ತೆ ಮಂಗಳೂರನ್ನು ಸೌಂದರ್ಯ ನಗರ ಮಾಡೋಕೆ ಯಾವ ರೀತಿಯಾಗಿ ಸಾಧ್ಯ ಇವರಿಗೆ? ಇವರು ಯಾಕೆ ಬಡವರ ಮೇಲೆ ದರ್ಪ ತೋರಿಸ್ತಾ ಇದ್ದಾರೆ? ದೈವದ ದೈವದ ಸ್ಥಾನದ ಪಕ್ಕದಲ್ಲಿರುವಂಥದ್ದೇ ಗುಳಿಗ ಸ್ಥಾನದ ಪಕ್ಕದಲ್ಲೇ ಡ್ರೈನೇಜ್ ನೀರು ಹೋಗ್ತಾ ಇದೆ, ಕೊಳಕು ನೀರು ಹೋಗ್ತಾ ಇದೆ ಅಂತ ಹೇಳಿದ್ರೆ ಯಾವ ರೀತಿಯ ಗೌರವ ಕೊಡ್ತಾ ಇದ್ದಾರೆ? ಏನು ಕಾರ್ಪೊರೇಟ್ನವರು ಮಾಡ್ತಾ ಇದ್ದಾರೆ? ಕಾರ್ಪೊರೇಷನ್ನವರು ಬರೀ ಬಡವರ ಮೇಲೆ ದೌರ್ಜನ್ಯ ಮಾಡುವಂಥದ್ದು ಅಂತ ಹೇಳಿ ಕೇಳುವಂಥದ್ದು. ಈ ನೀರನ್ನು, ಈ ಪೈಪ್ ಏನಿದೆ ಓಪನ್ ಆಗಿದೆ, ಅದು ಕೂಡ ನೋಡೋಕ್ ಸಿಗುತ್ತೆ, ಅದರಲ್ಲೇ ಕುಡಿಬೇಕು ನೀರು. ವಾಟರ್ ಸಪ್ಲೈ ಆಗುವುದು ಆ ಪೈಪಿನ ಒಳಗಡೆಯಿಂದಲೇ. ಹಾಗಾದ್ರೆ ಎಷ್ಟು ಶುದ್ಧವಾಗಿದೆ ಅನ್ನುವಂಥ ರೀತಿಯಲ್ಲಿ ನಾವು ಒಂದು ವೇಳೆ ಟೆಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ಇದು ಕುಡಿಯೋಕೆ ಶುದ್ಧವಾದ ನೀರ ಅನ್ನುವಂಥ ವಿಚಾರದಲ್ಲಿ. ಮೊದಲು ಇದನ್ನು ಸರಿ ಮಾಡಿ, ಇದನ್ನು ಸರಿ ಮಾಡಿ, ಇಲ್ಲಿರುವಂತಹ ಸೌಂದರ್ಯವನ್ನು ಸರಿ ಮಾಡಿ. ಇದು ಬೆಂಗಳೂರಿಂದ ಮಂಗಳೂರಿಗೆ ಬರುವಂತಹ ಹೈವೇ welcome. ನೀವು ಡ್ರೈನೇಜ್ ವಾಟರ್ನ ಮುಖಾಂತರ, ಈ ಕೊಳಕು ವಾಟರ್ನ ಮುಖಾಂತರ, ಈ ಸ್ಮೆಲ್ಲಿನ ಮುಖಾಂತರ welcome ಮಾಡ್ತೀರಾ. ಮೇಯರ್ ಅವರೇ, ಸುಧೀರ್ ಕನ್ನೂರ್ ಮೇಯರ್ಗೂ ಕೂಡ ಹೇಳುವಂಥದ್ದು, ಇದೇ ರೋಡಲ್ಲಿ ನೀವು ಹೋಗ್ತಿರಲ್ವ ಕಾರಲ್ಲಿ, ಕಾರಿಂದ ಇಳಿದು ಕೆಳಗಡೆ ಇಳಿದು ನೋಡಿ, ಇವರ ಸಮಸ್ಯೆಯನ್ನು ಕೇಳಿ, ಎಷ್ಟು ಸಮಸ್ಯೆ ಫೇಸ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಕಮಿಷನರ್ ಅವರಿಗೆ ಹೇಳ್ತಾ ಇದ್ದೇನೆ, ಅಧಿಕಾರಿಗಳಿಗೆ ಹೇಳ್ತಾನೆ, ಒಂದು ಸಲ ರೌಂಡ್ ಹೊಡೆದು ಇಲ್ಲಿ ಬಂದು ನೋಡಿ, ಗೊತ್ತಾಗುತ್ತೆ. ಆನಂತರ ನೀವು ಬಡವರ ಮೇಲೆ ದೌರ್ಜನ್ಯವನ್ನು ಎಸಗಿ. ಪಂಪ್ವೆಲ್ ಸರ್ಕಲ್ ಅಲ್ಲಿ ಒಂದಷ್ಟು ಎರಡು ಮೂರು ಬೋರ್ಡ್ ಇದೆ ನೋಡಿ, ಅಲ್ಲಿ ಅಲ್ಲಿ ಒಂದು ಡಿಸೈನ್ ಮಾಡಿದ್ದಾರೆ. ಪಂಪ್ವೆಲ್ ಸರ್ಕಲ್ನ ಎದುರು ಒಂದು ಡಿಸೈನ್ ಮಾಡಿದ್ದಾರೆ. ನಿಮ್ಗೆ ಅಲ್ಲಿ ಅದು ಬಂಟ್ವಾಳ ಬಿ ಸಿ ರೋಡ್ ಪಡೀಲಿಗೆ ಹೋಗುವಂತ ರೋಡ್, ಅಲ್ಲಿ ಡಿಸೈನ್ ಮಾಡಿದ್ದಾರೆ ನೋಡಿ. ಸೊ ಆ ಡಿಸೈನ್ ಮಾಡಿರುವಂಥದ್ದು ಇವರಿಗೆ ಫ್ಲೆಕ್ಸ್ ಹಾಕೋಕೆನಾ? ಅಲ್ಲಿ ಫ್ಲೆಕ್ಸ್ ಇದೆ, ಬೇರೆಯವರು ಪಾಪದವರು ಯಾರಾದರೂ ಫ್ಲೆಕ್ಸ್ ಹಾಕಿದ್ರೆ ಅದನ್ನು ಕಾರ್ಪೊರೇಷನ್ ಅವರು ಬಂದು ತೆಗಿತಾರಲ್ವಾ, ಇದನ್ನೆಲ್ಲ ಯಾಕೆ ತೆಗಿಯೋಕ್ಕಾಗೋದಿಲ್ಲ? ಇದು ಡಿಸೈನ್ ಮಾಡಿರುವಂಥದ್ದು ನಿಮಗೆ ಫ್ಲೆಕ್ಸ್ ಹಾಕೋಕೆನಾ ಅಂತೇಳಿ ಕೇಳುವಂಥದ್ದು. ಎಲ್ಲಿ ಹೋಗಿದ್ರೆ ಕಾರ್ಪೊರೇಷನ್ ಅವರೇ, ನೀವು ಬಂದು ತೆಗೀರಿ.
ತೆಗಿರಿ. ಅಲ್ಲಿ ನಂತೂರಿಂದ ಬರುವಂತದ್ದು ಇದು ನಿಮ್ಗೆ ಅಲ್ಲಿ ಸೀದಾ ಹೋದ್ರೆ ನಿಮ್ಗೆ ತೊಕ್ಕೊಟ್ಟಿಗೆ ಜಾಯಿಂಟ್ ಆಗ್ತದೆ. ಬಿ ಸಿ ರೋಡಿಂದ ಏನ್ ಗಾಡಿ ಬರುತ್ತೆ ಅವುಗಳಿಗೆ ಅದು ಫ್ಲೆಕ್ಸ್ ಇದ್ದ ಕಾರಣ ಕಾಣುವುದೇ ಇಲ್ಲ, ಈ ಸೈಡಿಂದ ಯಾವ ಗಾಡಿ ಹೋಗುತ್ತೆ ಅಂತೇಳಿ, ಈ ಸೈಡಿಂದ ಯಾವ ಗಾಡಿ ಹೋಗುತ್ತೆ ಅಂತೇಳಿ. ಸೊ ಹಾಗಾಗಿ ಬಡವರಿಗೆ ಒಂದು ಕಾನೂನು, ದೊಡ್ಡವರಿಗೆ ಒಂದು ಕಾನೂನಾ? ಇವರಿಗೆ ಪರ್ಮಿಷನ್ ಯಾವ ಕಾರ್ಪೊರೇಟರ್ ಪರ್ಮಿಷನ್ ಕೊಟ್ಟದ್ದು ಇಲ್ಲಿ ಫ್ಲೆಕ್ಸ್ ಆಗೋಕೆ? ಇದ್ರ ಬಗ್ಗೆ ಯಾರು ಯಾಕೆ ಮಾತಾಡೋದಿಲ್ಲ? ಆ- ಆ ಸೈಡಿಂದ ಬಿ ಸಿ ರೋಡ್ ಪಡೀಲಿಂದ ಏನು ಬಸ್ ಬರುತ್ತೆ ಅದು ಸೀದಾ ಹೋಗಿ ನಿಮ್ಗೆ ಮಂಗಳೂರು ಜಂಕ್ಷನ್ಗೆ ಹೋಗುತ್ತೆ. ಮಂಗಳೂರು ಜಂಕ್ಷನ್ಗೆ ಹೋದ್ರೆ ಇಲ್ಲಿ ನೋಡಿ ಒಂದು ಬೋರ್ಡ್ ಎಲ್ಲ ಹಾಕಿದ್ದಾರೆ, ಫ್ಲೆಕ್ಸ್ ಎಲ್ಲ ಹಾಕಿದ್ದಾರೆ. ಇದು ನಡುವಲ್ಲಿ ಡಿಸೈನ್ ಮಾಡಿದ್ದಾರೆ. ಇದು ಡಿಸೈನ್ ಮಾಡಿರುವಂತದ್ದು ಸ್ಟ್ರೀಟ್ ಲೈಟ್ ಹಾಕೋಕೆನಾ ಅಥವಾ ಇವರಿಗೆ ಫ್ಲೆಕ್ಸ್ ಕಟ್ಟೋಕೆನಾ ಅಂತೇಳಿ ಕೇಳುವಂಥದ್ದು. ಪಡೀಲಿಂದ ಏನು ಬಸ್ ಬರುತ್ತೆ ಅದು ಯಾರಿಗೂ ಕೂಡ ಅಲ್ಲಿ ಒಂದು ಚೂರು ಕೂಡ ಕಾಣುದಿಲ್ಲ. ಆ ಸೈಡಿಂದ ನಂತೂರಿಂದ ಬಸ್ ಎಲ್ಲ ಬರುವಂಥದ್ದು ಚೂರು ಕೂಡ ಕಾಣುವುದಿಲ್ಲ. ಸೊ ಇವ್ರಿಗೆ ಇವರಿಗೆ ಫ್ಲೆಕ್ಸ್ ಹಾಕೋಕೆ ಇಟ್ಟಿರುವಂಥದ್ದು ಇದು. ಇದು ಡಿಸೈನ್ ಮಾಡಿರುವಂಥದ್ದು ಇವುಗಳಿಗೆ ಫ್ಲೆಕ್ಸ್ ಹಾಕೋಕೆನಾ?